ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಹಳ್ಳಿಯಲ್ಲಿ ಅವಲಕ್ಕಿಯನ್ನು ಮನೆಯಲ್ಲೇ ಕುಟ್ಟಿ ಯಾವ ರೀತಿ ತಯಾರಿಸ್ತಾರೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡ್ಬೋದು. ಬನ್ನಿ, ನೀವು ಕೂಡ ಈ ಅವಲಕ್ಕಿ ಮಾಡುವಂತಹ ಪ್ರೋಸೆಸ್ಸನ್ನು ನೋಡಿ ಆನಂದಿಸಿ. ಈಗ ನಾವು ಪಿಲಿಕುಲದಲ್ಲಿರುವಂತಹ ಕುಶಲಕರ್ಮಿ ಗ್ರಾಮದಲ್ಲಿ ಯಾವ ರೀತಿ ಕುಟ್ಟಣದ ಅವಲಕ್ಕಿಯನ್ನು ತಯಾರಿಸ್ತಾರೆ ಎಂಬುದನ್ನು ನೋಡಲಿಕ್ಕೆ ಬಂದಿದ್ದೀವಿ. ಅದನ್ನು ನೆನೆಸಿಡ್ಬೇಕಾ?
ಒಂದು ಕುದಿ ಬರಿಸಿ ಆಗಿ ಇಡಬೇಕು ನೀರಲ್ಲಿ ಒಂದು ದಿವಸ ಮೊದಲು.
ಹಾಂ.
ನಿನ್ನೆ ಸ್ವಲ್ಪ ಕುದಿ ಬರಿಸಿ ಆಗಿ ನೀರಲ್ಲಿ ಇಟ್ಟಿರೋದು.
ಓಕೆ.
ಇವತ್ತು ಬೆಳಿಗ್ಗೆ ಅದನ್ನು ನೀರಿನಿಂದ ತೆಗೆದು ಈ ರೀತಿ ರೋಸ್ಟ್ ಮಾಡಬೇಕು ಭತ್ತವನ್ನ.
ಓಕೆ.
ರೋಸ್ಟ್ ಮಾಡಿ ಬಿಸಿ ಬಿಸಿ ಭತ್ತ ಹಾಕಿ ಕುಟ್ಟುದು.
ಓಕೆ.
ಅವಲಕ್ಕಿ ಮಾಡೋದಿಲ್ಲ.
ಹಾಂ ಹಾಂ ನಾನು ಹೀಗೆ ಹೀಗೆ ನಿಮಗೆ ಕ್ಯೂರಿಯಾಸಿಟಿಗೆ ಕೇಳುದು, ಇದು ನೀವು ಇಲ್ಲೇ ಇರುದಾ ಅಥವಾ ನಿಮಗೆ ಅಪಾಯಿಂಟ್ ಮಾಡುದಾ ಈ ರೀತಿ ಕುಶಲಕರ್ಮಿ ಕೆಲಸಕ್ಕೆ?
ಅಪಾಯಿಂಟ್ ಮಾಡಿ.
ಅಪಾಯಿಂಟ್ ಮಾಡೋದಕ್ಕೆ.
ಗೊತ್ತಿಲ್ಲ, ಈಗ ನಮ್ದು ಕುಲ ಕಸುಬಲ್ಲ ಇದು.
ಅಲ್ಲ ಅಲ್ಲ ಅಲ್ಲ.
ನಾವು ಟ್ರೈನಿಂಗ್ ಅಲ್ಲಿ ಬಂದಿದ್ದು.
ಹಾಂ, ಓಕೆ, that is.
ನಾನು ಮತ್ತು ನಾವು ಫ್ಯಾಮಿಲಿ ಇದ್ದದಿಲ್ಲಿ.
ಹಾಂ ಹಾಂ ಹಾಂ.
ಅವರು ಇತ್ತೀಚೆಗೆ ಒಂದು ಐದು ವರ್ಷ ಆಯ್ತು ಅವರು ತೀರಿ ಹೋಗಿ.
ಅಯ್ಯಯ್ಯೋ, ಸಾರಿ.
ಆನಂತರ ತುಂಬಾ ಸಮಯ ಕೆಲಸ ಎಲ್ಲ ನಿಲ್ಲಿಸಿದ್ರು. ಈಗ ನರ್ಸರಿ ಒಬ್ಬರನ್ನು ಕಳಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಹಾಗೆ ಈಗ ಸ್ವಲ್ಪ ದಿವಸದಿಂದ ಚಾಲು ಆಗ್ತಾ ಉಂಟು ಕೆಲಸ.
ಹಾಂ, ಓಕೆ ಓಕೆ. ಅದೇ ನಾನು ಲಾಸ್ಟ್ ಎರಡು ಮೂರು ವಿಡಿಯೋದಲ್ಲಿ ನೋಡಿದೆ, ಇದು ಇಲ್ಲ ಅಂತ ಹೇಳಿದರು. ಸ್ಯಾಟರ್ಡೆ ಮಾತ್ರವಾ?
ಸ್ಯಾಟರ್ಡೆ ಸಂಡೇ.
ಎರಡೇ ದಿನವಾ?
ಮತ್ತೆ ಗವರ್ಮೆಂಟ್ ಲೀವ್ ಇದ್ರೆ, ಮತ್ತೆ ಯಾರಾದ್ರೂ ಬರುದಿದ್ರೆ ವಿ I P.
ಹಾಂ. ಹಾಂ, ಆಗ ಮಾತ್ರ.
ಆವಾಗ ನಮ್ಮ ಹತ್ರ ಹೇಳ್ತಾರೆ.
ಹಾಂ ಹಾಂ
ಅಂದ್ರೆ ಭತ್ತ ಬೇಯಿಸ್ಬೇಕಲ್ಲ, ಆವಾಗ ಆವಾಗ ಮಾಡ್ಲಿಕ್ಕೆ
ಹಾಂ, ವೇಸ್ಟ್ ಆಗ್ತದೆ ಬೇಯಿಸಿ ಕೂಡ ಇಟ್ಟರೆ.
ಬೇಯಿಸಿ ಯಾವುದು ಅಲ್ಲ, ಮತ್ತೆ ಕುಟ್ಲಿಕ್ಕೆ ಜನ ಸಹ ಬೇಕಲ್ಲ.
ನೀವು ಸೇಲ್ ಮಾಡುದಿಲ್ಲ ಇಲ್ಲಿ?
ಇದ್ರಲ್ಲಿ ಆದದನ್ನು ಸೇಲ್ ಮಾಡುದು ಇದು.
ಈಗ ನ- ಅಲ್ಲ, ಈಗ ನೀವು ಮಾಡ್ತೀರಲ್ಲ, ಅದನ್ನು ನಮಗೆ ಸೇಲ್ ಮಾಡ್ಬೋದಾ?
ವ್ಯಾಪಾರದ ಉದ್ದೇಶಕ್ಕೆ ಇಟ್ಟಿರುವುದಲ್ಲ. ಹಾ, ಕೊಡ್-
ಹಾಂ ಹಾಂ ಅವನಿಗೆ ಒಂದು ಆಸೆ ಇದೆ ಇದನ್ನು ನೋಡ್ಬೇಕಂತ. ಅವನು ಇಲ್ಲಿವರೆಗೆ ಅವಲಕ್ಕಿ ತಿನ್ನಲಿಲ್ಲ.
ಹೌದಾ?
ಇಂದಿನ ಮಕ್ಕಳಿಗೆ ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚ್ ಇಂತಹ ಸ್ನ್ಯಾಕ್ಸ್ಗಳ ಬಗ್ಗೆ ಗೊತ್ತಿರುತ್ತೆ. ಆದರೆ ಬಹಳ ಹಿಂದಿನ ಕಾಲದ ಸ್ನ್ಯಾಕ್ಸ್ ಅವಲಕ್ಕಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇರೋದಿಲ್ಲ. ಹಾಗಾಗಿ ಇವನನ್ನು ಇಲ್ಲಿ ತೋರಿಸಲಿಕ್ಕೆ ಅಂತ ಕರ್ಕೊಂಡು ಬಂದದ್ದು ನಾವು. Little bit, not too much.
ಸರಿ, ಬಿಸಿ ಆಗ್ತದೆ.
Happy.
ಬಂಜಿಗೆ ತಿನ್ಪು ಜನ ಅಂದ್.
Wow, very interesting. Tulu Tulu ಕಲ್ಪಡತಾ?
ಬರ್ಪುಡ. ತಿನ್ಪು ಜನ ಬಂಜಿಗೆ.
ಈ ವಿಡಿಯೋವನ್ನು ತೋರಿಸಬೇಕಾದ್ರೆ ಇಲ್ಲಿನ ಕುಶಲಕರ್ಮಿಗಳ ಬಗ್ಗೆ ಹೇಳಲೇಬೇಕು. ತುಂಬಾ ಖುಷಿ ಖುಷಿಯಿಂದ ಆ ಅವಲಕ್ಕಿಯನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಚೆನ್ನಾಗಿ ನಮಗೆ ಎಕ್ಸ್ಪ್ಲೈನ್ ಮಾಡೋದ್ರ ಮೂಲಕ ಅದರ ಅನುಭವವನ್ನು ಪಡೆಯೋದಕ್ಕೆ ಈ ಕುಶಲಕರ್ಮಿಗಳು ನಮಗೆ ಅವಕಾಶ ಮಾಡಿಕೊಟ್ರು.
See how the women is doing multiple work.
The timing.
Timing, see? You see? This is called multiple.
If you left there,
Multitask. Here she is frying and there uh, they are preparing it. Oh, wow.
Like round only snacks.
Yeah.
Mama, this is later they do, no? The old, no, olden days, uh, you uh, not with the leg, you need to do in the hand, no, like this.
Later she strained it. Hmm. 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 See, this is called a smart work, not hard work. It is called a smart work.
No, olden days they used to do in hand.
ಅದು ನಿಮಗೆ ಹೇಗೆ ಗೊತ್ತಾಗ್ತದೆ ಆ, ಅದು ರೆಡಿ ಆಗಿದೆ ಅಂತ?
ಹಾ, ಗೊತ್ತಾಗ್ತದೆ. ಅದು ಅವಲಕ್ಕಿ ಬರ್ತಾ ಉಂಟಲ್ಲ ನೋಡಿ, ದಪ್ಪ ಅವಲಕ್ಕಿ ಮಾತ್ರ ಇದು.
ಹಾ. ಆಯ್ತು, ಅದರಲ್ಲಿ ಮಿಸ್ ಆಗುದಿಲ್ವಾ? ಎಲ್ಲ ಪುಡಿ ಆಗಿರ್ತದಾ?
ಎಲ್ಲ ಪುಡಿಯಾಗಿರ್ತದೆ, ಸಾಧಾರಣ ಪುಡಿಯಾಗಿರ್ತದೆ ಎಲ್ಲ.
ಹಾ, ಓಕೆ ಓಕೆ.
ಕೆಲವೊಂದು ಇರ್ತದೆ ಅದು ಬ್ರೌನ್ ಕಲರ್ ಇದು, ಕೆಲವೊಂದು ಅಕ್ಕಿ ತರನೇ ಇರ್ತದೆ.
ಹಾ, ಓಕೆ ಓಕೆ ಓಕೆ.
ಮತ್ತೆ ಅವರು ತುಂಬಾ ಕುಟ್ಟಿದ್ರೆ ಒಂದೇ ಸಲ ಸಲ ಮುದ್ದೆ ಎಲ್ಲ ಬಂದ್ರೆ ಸಹ ತೆಗಿಬೇಕಾಗ್ತದೆ ಆ ಟೈಮ್ ಆಗುವ ಅವರಿಗೆ ತುಂಬಾ ಸುಸ್ತಾಗ್ತದೆ.
ಹಾಂ, ಸಸ್ತ.
Mama, this they make mudde
No, that means mudde means sticky.
sometime
Type ಮುದ್ದೆ.
Sticky. Sticky means the, what she wanted to say, sticky.
taste ನೋಡ್ತೀಯಾ?
Take, try, try, try it. Taste it. How is it?
like a roti.
Roti? It's fried, no? You feel like a roti? Wow. Hmm. That's amazing. Thank you so much.
Then
Welcome.